ಬರೋಂಥದ್ದನ್ನು ಡಮ್ ಅಂತ ಹೇಳಿ ಶಬ್ದ ಮಾಡುವಂಥದ್ದನ್ನೆಲ್ಲ ಸೃಷ್ಟಿ ಮಾಡ್ತಾರೆ. ಅದು ಪ್ರಕೃತಿಗೆ ಭಾಳ ಹಾನಿ. ಮತ್ತು ಮಕ್ಕಳು ಸುತ್ತು ಇಲ್ಲೇ ಕೂತಿದ್ದಾರೆ. ನಾವು ಹಿಂದೆ ಕೂತವ್ರಿಗೆ, ನಮಗೆ ಮಂಜುನಾಥ್ ಗೌಡ್ರಿಗೆಲ್ಲ, ಶ್ರೀಧರ್ಗೆ ಕಿವಿ ತಡ್ಕೊಳಕ್ಕಾಗದೇ ಇರೋಷ್ಟು ಶಬ್ದ ಬಂತು. ಮತ್ತು ಇಲ್ಲಿರ್ತಕ್ಕಂಥ ಮಕ್ಕಳ ಮೇಲೆ ಅದೆಷ್ಟು ಪರಿಣಾಮ ಬೀರುತ್ತೆ. ನಮ್ಮ ವ್ಯವಸ್ಥಾಪಕರುಗಳು ಮನೋರಂಜನೆ ಕೊಡೆಯೋ ಮಧ್ಯದಲ್ಲಿ ಇಲ್ಲಿರ್ತಕ್ಕಂಥ ಮಕ್ಕಳ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಯಾರೇ ಆಗಲಿ, ಸಾರ್ವಜನಿಕರಿಗೆ ಅದು ಅಪಾಯ ಆಗದೇ ರೀತಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ. ಇವತ್ತು ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರಗಳನ್ನ ಇರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಸಂಘದವರು ಪುನೀತ್ ಅವ್ರನ್ನ ನಾವೆಷ್ಟು ಹೊಗಳಿದ್ರು ಸಾಲದು. ಅವರು ಇವತ್ತು ಈ ಭಾಗದಲ್ಲಿ ನಂದಿನಿ ಲೇಔಟ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಪಕ್ಕದಲ್ಲೇ ಅವರ ಸಮಾಧಿ ಇದೆ ಅಂತ ಇಡೀ ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರಿಗೆ ಆ ವಾರ್ಡ್ಗೆ ಪುನೀತ್ ರಾಜ್ಕುಮಾರ್ ವಾರ್ಡ್ ಅಂತೇಳಿ ಇವತ್ತು ನಮ್ಮ ಕರ್ನಾಟಕದ ನಮ್ಮ ಕಾಂಗ್ರೆಸ್ ಸರ್ಕಾರ ಪುನೀತ್ ಅವ್ರಿಗೆ ಗೌರವ ಸಲ್ಲಿಸಲಿಕ್ಕೆ ಅವರ ಹೆಸರಿನಲ್ಲಿ ಆ ವಾರ್ಡನ್ನು ನಾಮಕರಣವನ್ನು ಸಹ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಸರ್ಕಾರದಿಂದ ಆಗಬೇಕಾದಂಥ ಎಲ್ಲ ಸವಲತ್ತುಗಳು ಈ ಭಾಗದಲ್ಲಿ ಏನು ಕೆಲಸ ಕಾರ್ಯಗಳಾಗಬೇಕು. ನಾನು ಒಬ್ಬ ಈ ಚುನಾವಣೆಯಲ್ಲಿ ಪರಾಜಿತರಾಗಿದ್ದರೂ ಸಹ ನನಗೆ ಒಂದು ಒಳ್ಳೆಯ 47,000 ಮತಗಳನ್ನು ತಾವೆಲ್ಲ ಕೊಟ್ಟು ನನಗೆ ಆಶೀರ್ವಾದ ಮಾಡಿದ್ದೀರ. ಮುಂದೆಯೂ ಸಹ BBMP ಚುನಾವಣೆ ಬರುತ್ತೆ, ಆ ಸಂದರ್ಭದಲ್ಲೂ ನಿಮ್ಮ ಆಶೀರ್ವಾದ ಖಂಡಿತ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ ಏನಿದೆ, ಯಾರಾದರೂ ರೇಷನ್ ಕಾರ್ಡಲ್ಲಿ ಹಣ ಬರದೇ ಇದ್ದರೆ, ಮತ್ತು ಅಕ್ಕಿ ಬರದೇ ಇದ್ದರೆ, ಮತ್ತು ತಿಂಗಳಿಗೆ 2,000 ರೂಪಾಯಿ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ, ಯಾವುದೇ ಆದಂಥ ಒಂದು ಸರ್ಕಾರದಿಂದ ಆಗಬೇಕಾದಂಥ ಸೌಕರ್ಯಗಳಿದ್ರೆ ದಯವಿಟ್ಟು ತಿಳಿಸಿ. ನಾವು ನಮ್ಮ ಕಾರ್ಯಕರ್ತರು ನಿಮಗೆ ಸ್ಪಂದಿಸಿ ತಮಗೆ ಬೇಕಾದ ಸಹಾಯವನ್ನು ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮನೋರಂಜನೆ ಕಾರ್ಯಕ್ರಮದ ಮಧ್ಯದಲ್ಲಿ ಹೆಚ್ಚಾಗಿ ಮಾತಾಡಬಾರ್ದು ಅಂತಲೇ ಭಾವಿಸಿ, ನಮ್ಮ ಲಕ್ಷ್ಮಣ್ ಅವರು ಆರ್ಕೆಸ್ಟ್ರಾದವರು ಭಾಳ ಸೊಗಸಾಗಿ ಹಾಡು ಹೇಳ್ತಾ ಇದ್ದಾರೆ. ಎಲ್ಲ ನೃತ್ಯಗಳು ಭಾಳ ಚೆನ್ನಾಗಿದೆ. ಅವ್ರ ಮಧ್ಯೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಮುಂಚೆ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ಡಾಕ್ಟರ್.
ಆ ನಗರ ದೇವತೆ ಅಣ್ಣಮ್ಮ ದೇವಿ ಎಲ್ಲ ಅಣ್ಣ ತಮ್ಮಂದರಿಗೆ, ತಂದೆ ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಮಕ್ಕಳಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ದೇವಿನ ಕೇಳ್ಕೊತಾ, ಮಾತಾಡ್ತೀನಿ. ನಾನಿಲ್ಲಿ ಚಿರಪರಿಚಿತಳು, ನಾನೇನು ಇಲ್ಲಿ ಗೆಸ್ಟ್ ಅಲ್ಲ, ನಾನು ನಿಮ್ಮ ಮನೆ ಮಗಳು. ಮಾತಾಡೋಷ್ಟೇನಿಲ್ಲ. ಸಾಯಂಕಾಲ 4 ಗಂಟೆವರೆಗೂ ಇಲ್ಲೇ ಇದ್ದೆ ಅಣ್ಣಮ್ಮನ ಕರೆಸಿದಾಗ. ನೀವೆಲ್ಲ ತುಂಬ ಸಹಕಾರ ಕೊಟ್ರಿ. ಅಣ್ಣಮ್ಮ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಕೆಲಸವನ್ನು ಮಾಡಿ ಅವ್ರವ್ರು ಹೋಗ್ಬೇಕಾಗತ್ತೆ. ನಾವು ಹೋಗುವಂಥ ದಾರಿಯಲ್ಲಿ ಸರಿ ತಪ್ಪು ಯಾವಾಗಲೂ ಆಗ್ತಾನೆ ಇರುತ್ತೆ. ತಪ್ಪಾದಾಗ ಯಾರು ಕೂಡ ಸೋಲ್ಬೇಡಿ ಅಥವಾ ಎದುರುಬೇಡಿ. ನೀವು ಮುಂದೆ ತಪ್ಪಾಗಿರೋ ಜಾಗದಲ್ಲಿ ನಿಂತುಬಿಟ್ರೆ ಸರಿ ದಾರಿ ಸಿಗೋದಿಲ್ಲ. ಅದಕ್ಕೋಸ್ಕರ ದೇವರು ನಿಮ್ಮಲ್ಲಿ ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದನೇ ಮುಂದೆ ಒಳ್ಳೆ ದಾರಿ ಇದೆ ಅಂತ ನಿಮ್ಮನ್ನ ಗಟ್ಟಿಗೊಳಿಸ್ತಾ ಇರ್ತಾನೆ ಅಂತ ಹೇಳ್ತಾ, ಯಾವತ್ತೂ ಕೂಡ ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಮಾಡಿದ್ರೆ ಸೋತಂಥ ಜಾಗದಲ್ಲೂ ಕೂಡ ಮತ್ತೆ ಗೆಲ್ಬೋದು. ಮತ್ತೆ ಜಗತ್ತನ್ನ ಗೆಲ್ಬೇಕು ಅಂತ ಅಂದ್ರೆ ದೇವರು ಕೂಡ ತಪಸ್ಸನ್ನ ಮಾಡಿದ್ದಾನೆ, ರಾಮನು ಕೂಡ ತಪಸ್ಸನ್ನ ಮಾಡಿದ್ದಾನೆ, ಕೃಷ್ಣನು ಕೂಡ ತಪಸ್ಸನ್ನ ಮಾಡಿದ್ದಾನೆ, ಪಾಂಡವರು ಕೂಡ ತಪಸ್ಸನ್ನ ಮಾಡಿದ್ದಾರೆ. ನಿನ್ನ ಫ್ಯಾಮಿಲಿಯನ್ನ ಅಥವಾ ನಿನ್ನ ಕುಟುಂಬವನ್ನ ಗೆಲ್ಬೇಕು ಅಂದ್ರೆ ಒಬ್ಬ ಯುವಕನಾಗಿ ಅಥವಾ ಒಬ್ಬ ಕುಟುಂಬದ ಯಜಮಾನನಾಗಿ ಸರಿ ಕೈಯನ್ನ ಸಹಿಸಿಕೊಂಡು ತಾಯಿ ಅಣ್ಣಮ್ಮ ದೇವಿ ಆಶೀರ್ವಾದದೊಂದಿಗೆ ಮತ್ತೆ ಎಲ್ಲ ಕುಟುಂಬವನ್ನ ಕಟ್ಟುವಂತ ಕೆಲಸವನ್ನ, ತಮ್ಮಲ್ಲಿರುವ ನೋವುಗಳನ್ನ ಆ ತಾಯಿ ಮರೆಮಾಚಲಿ ಅಂತ ಹೇಳ್ತಾ ತಾಯಿಯಲ್ಲಿ ಬೇಡ್ಕೊಳ್ತಾ, ಅಣ್ಣಮ್ಮ ದೇವಿ ಈ ಒಂದು ಕ್ಷೇತ್ರದ ಜನತೆಗೆ ಎಲ್ಲ ವರ್ಗಕ್ಕೂ ಒಳ್ಳೆಯದನ್ನ ಮಾಡಲಿ.
ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದೇ ರೀತಿ ತಮ್ಮ ರಾಜ್ಯೋತ್ಸವ ಹಾಗೂ ಅಣ್ಣಮ್ಮ ದೇವಿಯ ಮಹೋತ್ಸವವನ್ನ, ಇವರ ಹಬ್ಬವನ್ನ ವರ್ಷ ವರ್ಷ ಕೂಡ
ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ಲಕ್ಷ್ಮಿಯನ್ನ ಮನೆಗೆ ಕಳಿಸ್ಕೊಟ್ಟಿದೆ. ಎಲ್ಲ ತಾಯಿಂದಿರಿಗೆ, ತಂಗಿಯಂದಿರಿಗೆ, ಅಕ್ಕಂದಿರಿಗೆ ಬೇಕಾದಂತ ಸವಲತ್ತುಗಳನ್ನ ಕೊಡ್ತಾ ಇದೆ. ಯುವಕರು ಕೂಡ ಮಂತ್ಲಿ ಏನ್ ಮೇಂಟೆನೆನ್ಸ್ ಇದೆ ಅದು ಕೂಡ ಜನವರಿ 12ನೇ ತಾರೀಕು ಕಾಂಗ್ರೆಸ್ ಪಕ್ಷ DK Shivakumar ಅವರು ಹಾಗೂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಯುವಕರಿಗೂ ಕೂಡ ಕೊಡ್ತಾ ಇದ್ದಾರೆ.
ಯಾರು ಅಂತಂದ್ರೆ ಬಹಳಷ್ಟು ಹೃದಯ
ಅದನ್ನ ಸದುಪಯೋಗ ಪಡಿಸ್ಕೊಂಡು ಯಾವ ಕೆಲಸಕ್ಕೆ ಬೇಕಾಗುತ್ತೆ ಅಂತ ಅದನ್ನ ಯೂಸ್ ಮಾಡಿ. ಮತ್ತೆ ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಯಾವತ್ತೂ ಕೂಡ ತಂದೆ ತಾಯಿಯನ್ನ ಮಾಡುವಂತ ಕೆಲಸದಲ್ಲಿ ನೆನಪಿಟ್ಕೊಂಡು ಮಾಡಿ.
ಮತ್ತು ಸಮಾಜ ಸೇವಕರು ಅವರಿಗೆ
ನಿಮ್ಗೆ ಆ ದೇವರು ತೋರಿಸ್ತಾ ಇರುವ ಜಾಗವನ್ನ ಅವ್ರು ತೋರಿಸೇ ತೋರಿಸ್ತಾರೆ ಅಂತ ಹೇಳ್ತಾ, ಎಲ್ಲ ತಂದೆ ತಾಯಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಣ್ಣಮ್ಮ ದೇವಿ.
ಸಮಾಜ ಸೇವಕರು ಹಾಗೂ ಬಿಬಿಎಂಪಿ ಸದಸ್ಯರು ಮಹಾಲಕ್ಷ್ಮೀ ನಗರ ಹತ್ರ ಹತ್ರ ಇನ್ನು ಬಹಳ ಪ್ರೋತ್ಸಾಹ ಇದೆ ಅಂತ ಹೇಳ್ಬೇಕು. ಯಾಕಂದ್ರೆ ವರ್ಷ ವರ್ಷ ಕೂಡ ಉಪ್ಪು ಅನ್ನ ತಿನ್ನೋಕೆ, ನೀರು ಕುಡಿಯೋಕೆ, ಕೊಟ್ಟೆ.